Hello friends, welcome to S M Kannada serial. ಇವತ್ತು ಮುದ್ದು ಸೊಸೆ ಸೀರಿಯಲ್ನಲ್ಲಿ ಏನಾಯಿತು ಅಂತ ನೋಡೋಣ ಬನ್ನಿ. ಅದಕ್ಕೂ ಮುಂಚೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ. ಇನ್ನು ಧಾರಾವಾಹಿ ಶುರುನಲ್ಲೇ ಈಶ್ವರಿ, ಏ ಸುಭಾಸ, ಆ ಶಿವರಾಮೇಗೌಡ ಕಂಬ ಹಿಂದೆ ಇರೋ ಫೋಟೋನ ನಿಂಗೆ ಕಳಿಸಿದ್ದೀನಿ, ತೆಗೆದು ನೋಡ್ಲಾ ಅಂತ ಹೇಳ್ತಾರೆ. ಆ ಫೋಟೋನ ಸುಭಾಷ, ಅವರಮ್ಮ ಈಶ್ವರಿ, ಅವ್ರ ಅಕ್ಕ ನೋಡಿ ನಗ್ತಾ ಇರ್ತಾರೆ. ಆಗ ಈಶ್ವರಿ ಹೇಳ್ತಾಳೆ, ಆ ಫೋಟೋ ಕೆಳಗೆ ಕ್ರಮ ಸಂಖ್ಯೆ ಒಂದು, ಕೈದಿ ನಂಬರು ಮುನ್ನೂರ ಎಪ್ಪತ್ತೊಂದು, ಇದನ್ನು ಪ್ರಿಂಟ್ ಮಾಡಿಸಿ ಕ್ಷೇತ್ರ ತುಂಬ ಪ್ರಚಾರ ಮಾಡೋ ವ್ಯವಸ್ಥೆನ ನೀನು ಮಾಡು ಅಂತ ಹೇಳ್ತಾರೆ. ಆಗ ಸುಭಾಷ, ಅಮ್ಮ ನೋಡ್ತಾ ಇರು, ನಾಳೆನೇ ಪ್ರತಿ ಗೋಡೆ ಗೋಡೆ ಮೇಲೂ ಶಿವರಾಮೇಗೌಡನ ಅವತಾರ ಕಾಣಿಸೋ ಹಂಗೆ ಮಾಡ್ತೀನಿ ಅಂತ ಹೇಳ್ತಾನೆ. ಈ ವಿಷಯ ನಡೀತಿರ್ಬೇಕಾದ್ರೇ ವಿದ್ಯಾನ್ ವಿಷಯನೂ ಹೊರಗೆ ಬರಬೇಕು ಅಂತ ಮೂರು ಜನ ಸೇರಿಕೊಂಡು ಸಂಚು ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ವಿದ್ಯಾ ಅವ್ರ ಅತ್ತೆ ವಿದ್ಯಾ ಅವ್ರ ಅಮ್ಮನಿಗೆ ಫೋನ್ ಮಾಡ್ತಾರೆ. ಆಗ ವಿದ್ಯಾ ಅವ್ರ ಅಮ್ಮ, ಏನಮ್ಮವ್ರೆ ಇದಕ್ಕಿದ್ದಂಗೆ ಫೋನ್ ಮಾಡಿರಿ, ಏನಾದರೂ ವಿಶೇಷನಾ ಅಂತ ಕೇಳ್ತಾರೆ. ಆಗ ಅವರು, ಹ್ಞೂ ಮನೇಲಿ ಶುಕ್ರವಾರ ಬರೋ ಶುಕ್ರವಾರ ಇಬ್ಬರು ಸೊಸೆಯರಿಗೂ ಕರೆಮಣಿ ಜೋಡಿಸೋ ಶಾಸ್ತ್ರ ಇಟ್ಕೊಂಡಿದ್ದೀವಿ, ಅದನ್ನು ಹೇಳೋಕ್ಕಂತಾನೆ ಫೋನ್ ಮಾಡಿದೆ ಅಂತ ಹೇಳ್ತಾರೆ. ನೀವು ಯಾರ್ಯಾರಿಗೆ ಹೇಳಬೇಕೋ ಎಲ್ಲರಿಗೂ ಹೇಳಿ ಶುಕ್ರವಾರನೇ ಒತ್ತಾರನೇ ಬಂದುಬಿಡಿ ಅಂತ ಹೇಳ್ತಾರೆ. ಆಗ ರತ್ನ, ಭವಾನಿನ ಗೌಡ್ರು ಒಪ್ಕೊಂಡು ಮನೆಗೆ ಕರ್ಕೊಂಬಂದರು ಅಂತ ಕೇಳಿ ಖುಷಿ ಆಯಿತು ಅಂತ ಹೇಳ್ತಾರೆ. ಆಗ ವಿದ್ಯಾ ಅವ್ರ ಅತ್ತೆ, ಇದಕ್ಕೆಲ್ಲ ಕಾರಣ ನಿನ್ನ ಮಗಳು ವಿದ್ಯಾ, ಅವಳ ಕಾಲ್ಗುಣ ಶಾಣೆ ಚೆಂದಾಗಿದೆ ರತ್ನ ಅಂತ ಹೇಳ್ತಾಳೆ. ಅವಳು ನಮ್ಮ ಹಟ್ಟಿಗೆ ಬಂದ ಮೇಕೆ ಸಂತೋಷ ದುಪ್ಪಟ್ಟಾಗಿದೆ ಅಂತ ಹೇಳ್ತಾರೆ. ಇನ್ನೊಂದು ಕಡೆ ವಿಷಯ ಎಲ್ಲ ಗೊತ್ತಾದ ಮೇಲೆ ವಿದ್ಯಾ ಅವರಮ್ಮ ವಿದ್ಯಾಂಗೆ ಕಾಲ್ ಮಾಡಿ, ಏನು ವಿದ್ಯಾ, ನಿಮ್ಮ ಮನೆಗೆ ಏನಾದರೂ ವಿಶೇಷ ಸಂತೋಷ ಇದ್ದರೆ ನಿಮ್ಮ ಅತ್ತೆಯಿಂದನೇ ನಂಗೆ ಗೊತ್ತಾಗಬೇಕಾ, ನೀನೇನು ಹೇಳೋಕ್ಕಿಲ್ವಾ ಅಂತ ಕೇಳ್ತಾರೆ. ಆಗ ವಿದ್ಯಾ, ಹಾಗೇನಿಲ್ಲ ಕಣವ್ವ, ಅತ್ತೆನೇ ನಾನು ಹೇಳ್ತೀನಿ ಅಂದಿದ್ರು, ಅದಕ್ಕೆ ಸುಮ್ಮನೆ ಆದೆ ಅಂತ ಹೇಳ್ತಾಳೆ. ಆಮೇಲೆ ಆಗಲೇ ತಾಳಿ ಸರ ತಂದ್ರ ಅಂತ ವಿದ್ಯಾ ಅವರಮ್ಮ ವಿದ್ಯಾಂಗೆ ಕೇಳ್ತಾರೆ. ಇನ್ನೂ ತಂದಿಲ್ಲ ಅವ್ವ. ಆಮೇಲೆ ಬರೀ ಚೈನ್ ಅಷ್ಟೇ ಅಲ್ಲಮ್ಮ, ಕಾಲು ಕೆ ಜಿ ಚಿನ್ನ ಕೊಡಿಸ್ತೀನಿ ಅಂತ ಹೇಳಿದ್ದಾರೆ ಮಾವಯ್ಯ ನನಗೆ. ಆಗ ಅವರಮ್ಮ, ಏನು ಹೇಳ್ತಾ ಇದೀಯಾ, ಕಾಲು ಕೆ ಜಿ ಚಿನ್ನ ಅಂದರೆ ಏನು ಸಾಮಾನ್ಯನಾ ಅಂತ ಕೇಳ್ತಾರೆ. ಅಲ್ಲ, ಅವ್ರು ಈಗ ಯಾಕೆ ನಿಂಗೆ ಚಿನ್ನ ಕೊಡ್ಸಾರು ಅಂತ ಕೇಳ್ತಾರೆ. ಭವಾನಿ ಅಕ್ಕ ಈ ಹಟ್ಟಿಗೆ ಬರೋಕ್ಕೆ ಕಾರಣ ನಾನೇ ಅಲ್ವೇ, ಅದಕ್ಕೆ ಕಾರಣ ಮಾವಯ್ಯ ತುಂಬ ಖುಷಿಯಿಂದ ನನಗೆ ಉಡುಗೊರೆಯಾಗಿ ಕೊಡ್ತಾವ್ರೆ ಅಂತ ಹೇಳ್ತಾಳೆ. ಆಗ ಅವರಪ್ಪ, ನೀನು ಮಾಡಿರೋ ಒಳ್ಳೆ ಕೆಲಸಕ್ಕೆ, ನಿನಗಿರೋ ಒಳ್ಳೆ ಗುಣಕ್ಕೆ ನಿಂಗೆ ಎಷ್ಟು ಕೊಟ್ಟರು ಕಮ್ಮಿನೇ ಬಿಡಕಣವ ಅಂತ ಹೇಳ್ತಾನೆ. ಆಗ ವಿದ್ಯಾ, ಇಲ್ಲ ಅಪ್ಪಯ್ಯ, ಅವ್ರು ಕೊಡೋ ಚಿನ್ನಕ್ಕಿಂತಲೂ ಅವ್ರು ನನ್ನ ಮೇಲೆ ಇಟ್ಟಿರೋ ಪ್ರೀತಿ ನಂಬಿಕೆನೇ ದೊಡ್ಡದು ಅಂತ ಹೇಳ್ತಾಳೆ. ಎಲ್ಲಿ ನನ್ನಿಂದ ಅಪಚಾರ ಆದದು ಅಂತ ಅನ್ನಿಸ್ತಾ ಇದೆ. ಆಗ ಅವರಮ್ಮ, ನೀನು ಇನ್ನೂ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಇದೀಯಾ ವಿದ್ಯಾ ಅಂತ ಕೇಳ್ತಾಳೆ. ಆಗ ವಿದ್ಯಾ, ಈ ವಿಷಯನ ಮುಚ್ಚಿಟ್ಟು ಶಾನೆ ದೊಡ್ಡ ತಪ್ಪು ಮಾಡ್ತಾ ಇದ್ದೀನಿ ಅನ್ನಿಸ್ತಿದೆ ಕಣವ್ವ ಅಂತ ಹೇಳ್ತಾರೆ. ಆಗ ವಿದ್ಯಾ, ನಂಗೆ ಪಾಪ ಪ್ರಜ್ಞೆ ಕಾಡ್ತಾ ಇದೆ ಅಮ್ಮ ಅಂತ ಹೇಳ್ತಾಳೆ. ಇದ್ರ ಬಗ್ಗೆ ಯೋಚನೆ ಮಾಡಬೇಡ, ಆರಾಮಾಗಿರು ಅಂತ ಅವ್ರ ಅಪ್ಪ ಅಮ್ಮ ಅವಳನ್ನ ಸಮಾಧಾನ ಮಾಡಿ ಫೋನ್ ಇಡ್ತಾರೆ.
ಇನ್ನೊಂದು ಕಡೆ ಚಂಪಾ ತನ್ನ ರೂಮ್ನಲ್ಲಿ ಬಟ್ಟೆ ಮಡ್ಚ್ಕೊಂಡು ಕೂತ್ಕೊಂಡಿರ್ತಾಳೆ. ಆಗ ಸುಭಾಷ ನಾಟಕ ಮಾಡಿಕೊಂಡು ಹೂ ತರೋ ರೀತಿ ಬರ್ತಾನೆ. ಆಗ ರೂಮ್ ಬಾಗಿಲು ಹಾಕಿ ಚಂಪಾ ನನ್ನ ಕ್ಷಮಿಸ್ಬಿಡು ಅಂತ ಕೇಳ್ತಾನೆ. ಆಗ ಚಂಪಾ, ಕ್ಷಮಿಸೋಂಥ ತಪ್ಪು ನೀವೇನು ಮಾಡಿದ್ದೀರಿ ಅಂತಾಳೆ. ನಾನು ಮದುವೆ ಆದ ಹೊಸದ್ರನಾಗ ನಿನ್ನ ಜೊತೆ ಶಾನೆ ಕೆಟ್ಟದಾಗಿ ನಡ್ಕೊಂಡ್ಬಿಟ್ಟಿದ್ದೀನಿ, ಅದಕ್ಕೆ ಕ್ಷಮೆ ಕೇಳತ್ತೀನಿ ಅಂತ ಹೇಳ್ತಾನೆ. ನಾ ಯಾಕೆ ಹಂಗೆ ನಡ್ಕೊಂಡೆ ಅಂದರೆ ಅಂತ ಹೇಳ್ತಾ ಇರ್ತಾನೆ ಸುಭಾಷ. ಆಗ ಚಂಪಾ, ನೀವು ಯಾಕೆ ಹಂಗೆ ನಡ್ಕೊಂಡ್ರಿ ಅಂತ ನೀವು ಆ ದಿನ ಕುಡ್ಕೊಂಬಂದು ಮಲ್ಕೊಂಡು ನಿದ್ದೆಗಣ್ಣಲ್ಲಿ ಹೇಳ್ತಾ ಇದ್ರಲ್ಲ, ಆವಾಗಲೇ ಗೊತ್ತಾಯಿತು ನನಗೆ ನೀವು ನನ್ನ ಮೇಲೆ ಎಷ್ಟು ಪ್ರೀತಿ ಇಟ್ಟಿದ್ದೀರಾ ಅಂತ ಹೇಳ್ತಾಳೆ. ಆಗ ಸುಭಾಷ, ನಿನಗದು ಗೊತ್ತಾಗದೆ ಅಂದರೆ ನಂಗೆ ಶಾನೆ ಖುಷಿ ಆಗೈತೆ, ನಾನು ನಿನಗೆ ಹೂ ತೊಗೊಂಬಂದಿದ್ದೀನಿ ಅಂತ ಹೇಳ್ತಾನೆ. ಕೊಟ್ಟರೆ ನೀನು ಇಸ್ಕೋತೀಯೋ ಇಲ್ವೋ ಅಂತ ಮನಸ್ಸೊಳಗೆ ಅಳಕಿತ್ತು ಚಂಪಾ ಅಂತ ಹೇಳ್ತಾನೆ. ಆಗ ಚಂಪಂಗೆ ಹೂ ತಗೋ ಅಂತ ಕೊಡ್ತಾನೆ. ಆಗ ಚಂಪಾ ನೀವೇ ಮುಡ್ಸಿ ಅಂತ ಹಿಂದೆ ತಿರುಗಿ ಹೂ ಮುಡ್ಸಿಸ್ಕೋತಾಳೆ. ಆಮೇಲೆ ಮನಸ್ಸಿನಲ್ಲೇ ಗುಣುಕೋತಾ ಇರ್ತಾನೆ, ನಾಳೆ ಫಂಕ್ಷನ್ ಮುಗಿದ ಮ್ಯಾಕೆ ವಿದ್ಯಾ ಮನೆ ಬಿಟ್ಟು ಹೊರ ಹೋಗ್ತಾಳೆ, ಆಮ್ಯಾಕೆ ನೀನು ಹೋಗ್ತೀಯಾ, ಹೋಗೋಂಗೆ ನಾನು ಮಾಡೇ ಮಾಡ್ತೀನಿ ಅಂತ ಮನಸ್ಸಿನಲ್ಲೇ ಕ್ರೂರತ್ವ ಮೆರಿತಾನೆ. ಇನ್ನೊಂದು ಕಡೆ ಮನೆಯವರಿಗೆಲ್ಲ ಊಟಕ್ಕೆ ಬಡಿಸೋಕೆ ಅಂತ ಡೈನಿಂಗ್ ಟೇಬಲ್ ಬಳಿ ಬಳಿ ಎಲ್ಲರೂ ಊಟಕ್ಕೆ ರೆಡಿ ಮಾಡ್ತಾ ಇರ್ತಾರೆ. ಆಗ ಈಶ್ವ ಈಶ್ವರಿಗೆ ಅವ್ರ ಅಕ್ಕ ಎಲ್ಲರೂ ಬಂದ್ಮ್ಯಾಕೆ ಒಟ್ಟುಗೂಡೆ ಊಟಕ್ಕೆ ಬಡಿಸ್ಬಿಡೋಣ ಅಂತ ಹೇಳ್ತಿರ್ತಾರೆ. ಅದೇ ಸಮಯಕ್ಕೆ ಡೈನಿಂಗ್ ಟೇಬಲ್ಗೆ ಭದ್ರೇಗೌಡ ಬಂದು ಕೂತ್ಕೋತಾನೆ. ವಿದ್ಯಂಗೆ ಕಾಡಿಸ್ಬೇಕು ಅಂತ ಹೇಳಿ ಹತ್ ಕೂತ್ಕೊಂಡು ಅತ್ತ ಇತ್ತ ನೋಡಿ ಅವ್ರ ಸೊಂಟ ಗಿಲ್ಬಿಡ್ತಾನೆ ಭದ್ರೇಗೌಡ. ಆಗ ವಿದ್ಯಾ ಜೋರಾಗಿ ಕೂಗ್ಕೊಂಬಿಡ್ತಾಳೆ. ಆಗ ಎಲ್ಲರೂ ಏನಾಯಿತು ಅಂತ ಕೇಳ್ತಾರೆ. ಬಿಸಿ ಪಾತ್ರೆ ಹಿಡ್ದಿರಬೇಕು, ಅದಕ್ಕೆ ಕೂಕ್ಕೊಂಡ್ಲು ಅಂತ ಭದ್ರೇಗೌಡ ಹೇಳ್ತಾನೆ. ನೋಡ್ಕೊಂಡಲ್ಲಮ್ಮ ಕೆಲಸ ಮಾಡಬೇಕು ಅಂತ ಅವ್ರ ಅತ್ತೆ ಹೇಳ್ತಾರೆ. ಆಗ ಭದ್ರವರಮ್ಮ, ಈಶ್ವರಿ ಹಪ್ಪಳ ಕರಿಯೋದನ್ನೇ ಮರ್ತ್ಬಿಟ್ಟಿದ್ದೀನಿ, ನನ್ನ ನನ್ನ ಕೂಡ ಬಂದು ಒಂದು ಸ್ವಲ್ಪ ಸಹಾಯ ಮಾಡ್ತೀಯಾ ಅಂತ ಕೇಳ್ತಾಳೆ. ಆಗ ಇಬ್ಬರು ಒಳಗಡೆ ಹೋಗ್ತಾರೆ. ಆಗ ಭದ್ರೇಗೌಡ ತನ್ನ ತುಂಟತನನ ಶುರು ಮಾಡ್ಕೋತಾನೆ. ಆಗ ವಿದ್ಯಾ, ಏನು ಗೌಡ್ರೆ ನೀವು ಹಿಂಗೆ ಮಾಡ್ತೀರಾ, ಅವ್ರ ಮುಂದ್ಗಡೆ ನನಗೆ ಎಷ್ಟು ಮುಜುಗರ ಆಯಿತು ಗೊತ್ತಾ ಅಂತ ಕೇಳ್ತಾಳೆ. ಆಗ ಭದ್ರೇಗೌಡ, ನನ್ನ ಹೆಂಡತಿ ಸೊಂಟಗಿಲ್ಲಕ್ಕೆ ನಾನು ಯಾರ ಅಪ್ಪಣೆ ತಗೋಬೇಕಾ ನಮ್ಮಿ ಅಂತ ಕೇಳ್ತಾನೆ. ಹಂಗಂದ್ಬಿಟ್ಟು ಎಲ್ಲರ ಮುಂದೆ ಹೀಗೆ ಮಾಡೋದು ಸರಿನೇ ಗೌಡ್ರೆ, ಈಚೆಗಂತೂ ನೀವು ತುಂಬ ತುಂಟ ಆಗ್ಬಿಟ್ಟಿದ್ದೀರಾ ಅಂತ ಹೇಳ್ತಾ ಇರ್ತಾಳೆ. ಆಗ ಭದ್ರೇಗೌಡ ಭದ್ರೇಗೌಡನಿಂದ ನಾನು ಹೋಗ್ತೀನಿ ಅಂತ ಹೋಗ್ತಿರ್ತಾಳೆ. ಆಗ ಭದ್ರೇಗೌಡ ಅವಳು ಸೀರೆ ಸೆರಗನ್ನ ಹಿಡಿದು ಎಳೆದು ಅಲ್ಲೇ ರೊಮ್ಯಾಂಟಿಕ್ ಆಗಿ ಒಬ್ಬರ ಮುಖ ಒಬ್ಬರು ನೋಡ್ಕೋತಾ ಇರ್ತಾರೆ. ಆಗ ವಿದ್ಯಾ, ಬಿಡು ಗೌಡ್ರೆ ಅಂತ ಹೇಳ್ತಾಳೆ. ಭದ್ರೇಗೌಡ, ನಾನು ಬಿಡೋಕ್ಕಿಲ್ಲಮ್ಮೆ ಅಂತ ಹೇಳ್ತಾನೆ. ನೀವು ಬಿಡಲಿಲ್ಲ ಅಂದರೆ ಅತ್ತೆ ಮುಂದೆ ಹೇಳ್ತೀನಿ ಅಂತಾನೆ ಅಂತಾಳೆ. ಅತ್ತೆ ಅಲ್ಲ, ಅವ್ರ ಅತ್ತೆ ಮುಂದೆ ಹೇಳು ಅಂತ ಹೇಳ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ಮನೆಯವರೆಲ್ಲ ಬಂದುಬಿಡ್ತಾರೆ.
ಆಗ ಈಶ್ವರಿನೂ ಚಿತ್ರಾನು ಬಂದು ನಿಮ್ಮತ್ತೆ ಒಳಗೆ ಕರೀತಾವ್ರೆ, ಹೋಗು, ಏನು ಮಾಡ್ತಾ ಇದೆ ಅಲ್ಲಿ ನಿಂತ್ಕೊಂಡು ಅಂತ ಹೇಳ್ತಾಳೆ. ಆಗ ಇವ್ರದೆಲ್ಲ ನೋಡಿ ಚಿತ್ರಾನು ಅವರಮ್ಮನೂ ಹೊಟ್ಟೆ ಉರ್ಕೋತಾ ಇರ್ತಾರೆ. ಇವ್ರನ್ನ ಯಾವಾಗಮ್ಮ ದೂರ ಮಾಡೋದು ಅಂತ ಕೇಳ್ತಾ ಇರ್ತಾಳೆ. ಆಗ ಈಶ್ವರಿ ಒಂದಾಗಲಿ, ಇನ್ನೂ ಒಂದಾಗಿ ಬಿಟ್ಟಿರ್ಲಕ್ಕಾಗ್ಲಾರ್ದಷ್ಟು ಒಂದಾಗಬೇಕು, ಆವಾಗಲೇ ದೂರ ಮಾಡಬೇಕು, ಆವಾಗ ಗೊತ್ತಾಗಬೇಕು ಇವರಿಗೆ ದೂರ ಆಗಿ ಹೇಗೆ ನೋವು ಅನುಭವಿಸ್ಬೇಕು ಅಂತ ಇಬ್ಬರು ಸಂಚು ಮಾಡ್ತಾರೆ. ಇನ್ನೊಂದು ಕಡೆ ವಿನಂತಿ ಅವ್ರ ಅಮ್ಮನ ಹತ್ರ ಒಂದಲ್ಲ ಎರಡಲ್ಲ ಕಾಲು ಕೆ ಜಿ ಚಿನ್ನ ವಿದ್ಯಂಗೆ ಹೋಗ್ತಾ ಇದೆ, ಮದುವೆಯಲ್ಲಿ ಅಷ್ಟೊಂದು ಒಡವೆಗಳನ್ನೂ ಇವರೇ ಹಾಕಿದ್ದಾರೆ, ಎಲ್ಲನೂ ಇವರೇ ಕೊಟ್ಟಿದ್ದಾರೆ, ಈಗ ನೋಡಿದ್ರೆ ಕಾಲು ಕೆ ಜಿ ಚಿನ್ನ ಇವಳಿಗೆ ಹೋಗ್ತಾ ಇದೆ ಅಂತ ಉರ್ಕೋತಾ ಇರ್ತಾಳೆ. ಆಗ ಇವರಮ್ಮ ನಗ್ತಾ ಇರ್ತಾಳೆ. ಅಮ್ಮ ನಾನು ಇಲ್ಲಿ ಸಂಕಟ ಪಡ್ತಾ ಇದ್ದೀನಿ, ನೀನು ನಗ್ತಾ ಇದೀಯಾ ಅಂತ ಕೇಳ್ತಾಳೆ. ಆಗ ಅವರಮ್ಮ ನನಗೇನೋ ಈ ಫಂಕ್ಷನ್ ನಡೆಯುತ್ತೆ ಅಂತ ಅನ್ನಿಸ್ತಾ ಇಲ್ಲ, ಹೋದ ಸಲ ಸುಭಾಷನ್ ಮದುವೆಲೂ ಈ ಮದುವೆ ನಡೆಯುತ್ತೆ ಅಂತ ನಂಗೆ ಅನಿಸಿದ್ದಿಲ್ಲ, ಹಾಗಾಗಿ ಈಗೂ ಹಾಗೆ ಅನ್ನಿಸ್ತಾ ಇದೆ ಅಂತ ಹೇಳ್ತಾಳೆ. ಇನ್ನೊಂದು ಕಡೆ ವಿದ್ಯಾನ ಅಮ್ಮ ಮನೆಯವರೆಲ್ಲ ದೇವ್ರ ಹತ್ರ ಬೇಡ್ಕೋತಾ ಇರ್ತಾರೆ, ನಮ್ಮ ವಿದ್ಯಾಂದು ನಾಳೆಗಿರೋ ಫಂಕ್ಷನ್ನು ಚೆನ್ನಾಗಿ ನಡೆದ್ರೆ ಅದೊಂದೇ ಸಾಕು ಅಂತ ಬೇಡ್ಕೋತಾ ಇರ್ತಾರೆ. ಆಗ ವಿದ್ಯಾವರಪ್ಪ, ದೇವರು ನಮ್ಮ ಮಗಳ ಜೀವನನ ಸಂದಕ್ಕೆ ಮಡಗಿದ್ದಾವನೆ, ನೀನು ಸುಮ್ಕೆ ಚಿಂತೆ ಮಾಡಬೇಡ, ಚಿಂತೆ ಮಾಡಿ ಕಣ್ಣೀರು ಹಾಕಬೇಡ ಅಂತ ಹೇಳ್ತಾನೆ. ಆಗ ವಿದ್ಯಾ ಅವ್ರ ಅಜ್ಜಿ ತಪ್ಪನ್ನು ನೆನೆಸ್ಕೊತಾ ಇದ್ದರೆ ಮನಸ್ಸಿಗೆ ಯಾವಾಗಲೂ ನೋವಾಗುತ್ತೆ, ಅದನ್ನು ಮರೆತು ಬಿಡು ಅಂತ ಹೇಳ್ತಾಳೆ. ಆಗ ವಿದ್ಯಾ ಅವ್ರ ತಂಗಿನೂ ನಮ್ಮ ಅಕ್ಕಂಗೆ ಯಾವಾಗಲೂ ಒಳ್ಳೆಯದೇ ಆಗುತ್ತೆ, ದೇವ್ರು ಒಳ್ಳೆಯದೇ ಮಾಡ್ತಾನೆ ಅಂತ ದೇವ್ರ ಹತ್ರ ಎಲ್ಲರೂ ಕೂಡಿ ಬೇಡ್ಕೋತಾರೆ. ಇನ್ನೊಂದು ಕಡೆ ಭದ್ರ ಮತ್ತು ಅವರಪ್ಪ ಅವ್ರ ಚಿಕ್ಕಪ್ಪ ಕ್ವಾಟ್ಲೆ ಎಲ್ಲರೂ ಕೂಡ ನಿಂತಿರ್ತಾರೆ. ಆಗ ವಿದ್ಯಾ ಕಾಪಿ ಕೊಡಮ್ಮ ಅಂತ ಬರ್ತಾಳೆ. ಭದ್ರೇಗೌಡಂಗೆ ಕ್ವಾಟ್ಲೆ ಕೊಡ್ತಾಳೆ. ಅವನು ಏನು ಮಾಡಿದ್ನೋ, ಸೊಂಟ ಗಿಲ್ಲಿದ್ನೋ ಅದೇ ಥರ ನಾನು ಇವ್ರಿಗೆ ಹಾಗೆ ಮಾಡಿ ದಿಗಿಲು ಬೀಳಿಸ್ಬೇಕು ಅಂತ ಎಲ್ಲರೂ ಎದುರಿಗೂ ಅವನ್ನ ಗೆಲ್ತಾಳೆ. ಆವಾಗ ಭದ್ರೇಗೌಡ ಜೋರಾಗಿ ಕೂಗ್ಕೋತಾನೆ. ಆಗ ಅವರಪ್ಪ ಶಿವರುದ್ರೇಗೌಡ ಏನಾಯ್ತು ಕಣ್ಲಾ, ಯಾಕೆ ಹಿಂಗೆ ಚೀರ್ತಾ ಇದೀಯಾ ಅಂತ ಕೇಳ್ತಾನೆ. ಏನಿಲ್ಲ ಅಪ್ಪಯ್ಯ ಅಂತ ಹೇಳ್ತಾನೆ ಭದ್ರೇಗೌಡ. ಮತ್ತು ಅದ್ಯಾಕ್ಲ ಹಂಗೆ ದಿಗಿಲು ಬೀಳ್ತಾ ಇದೀಯಾ ಅಂತ ಎಲ್ಲರೂ ಅವ್ನ ಮಕ್ಕ ಮಕ್ಕ ನೋಡ್ತಾ ಇರ್ತಾರೆ. ಆಗ ವಿದ್ಯಾ ಹಿಂದ್ಗಡೆ ನಿಂತ್ಕೊಂಡು ತಮಾಷೆ ನೋಡ್ತಾ ಇರ್ತಾಳೆ. ಇದು ಇವ ಇದಾಗಿತ್ತು ಇವತ್ತಿನ ಸಂಚಿಕೆ. ಪ್ಲೀಸ್ ಎಲ್ಲರೂ ಸಪೋರ್ಟ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ನನ್ನ ವೀಡಿಯೋಸ್ ನೋಡ್ತಾ ಇದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ.